ಶ್ರೀ ಗುರು ಬಸವ ಲಿಂಗಾಯ ನಮಃ. ಈಗ ಶಟಸ್ಥಲ ಧ್ವಜಾರೋಹಣ ಆಗ್ತಾ ಇದೆ. ಭಕ್ತಿ, ಸಡಗರ, ಸಂಭ್ರಮ, ಶ್ರದ್ಧೆಯಿಂದ ನಾವೆಲ್ಲರೂ ಆ ಧ್ವಜಗೀತೆಯನ್ನು ಹಾಡೋಣ. ಈಗ ಶಟಸ್ಥಲ ಧ್ವಜಾರೋಹಣ ಆಗ್ತಾ ಇದೆ. ಪರಮ ಪೂಜ್ಯರ ಪಾವನ ಸನ್ನಿಧಾನದಲ್ಲಿ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ. ಜೋರಾದ ಚಪ್ಪಾಳೆ ತಟ್ಟಬೇಕೆಲ್ಲರೂ. ಹೌದು, ಎಲ್ಲರೂ ಕೈ ಮುಗಿಬೇಕು, ಕೈ ಮುಗಿಬೇಕು.
ಬಸವಲಿಂಗಾಯ.
ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವಜೀವರನು
ಶಿಷ್ಯನ ಸುಜ್ಞಾನೋದಯವಾದ ಭಕ್ತಿಯಲ್ಲಿಯಲು, ಭಕ್ತಿಯಲ್ಲಿಯಲು. ಸೋಹಂ ಎಂಬುದ ಕೇಳಿ, ಸೋಹಂ ಎಂಬುದ ಕೇಳಿ, ಆ.
ಭಕ್ತಿಯ ಬಸವ ಜ್ಯೋತಿ ಬೆಳಗುತ್ತಾ ಇದೆ. ಕಲ್ಯಾಣದ ನಾಡಿನ ಕ್ರಾಂತಿ ಪುರುಷ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಕ್ತಿಯ ಜ್ಯೋತಿ ಬೆಳಗಿದೆ. Hello, hello.
ಆರೋಗ್ಯಂ ಧನಸಂಪದಃ. ಶುಭಂ ಕುರು ಕಲ್ಯಾಣಂ, ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮನ್ನದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಮಹಾಮಾನವವಾದಿ ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವವಾದಿ ವಿಶ್ವಗುರು ಬಸವಣ್ಣನವರಿಗೆ, ಕಾಯಕ ಯೋಗಿ ಬಸವಣ್ಣನವರಿಗೆ. ಆಕಾರವೇ ಸ್ವರ್ಗ, ಭಾರತ ದೇಶ.
ಎಂದೆನಿಸದಿರಯ್ಯ, ಇವನಮ್ಮವ, ಇವನಮ್ಮವ, ಇವನಮ್ಮವ ಎನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆ ಮಗ ಎನಿಸಯ್ಯ. ಶರಣ ಬಸವೇಶ್ವರಿಗೆ ನಮಸ್ಕರಿಸಿ ವಿಶ್ವಗುರು ಬಸವಣ್ಣನವರಿಗೆ ನಮಸ್ಕರಿಸಿ, ಬಸವಾದಿ ಪ್ರಮಥರಿಗೆ ನಮಸ್ಕರಿಸಿ, ಕಾಯಕವೇ ಕೈಲಾಸ ಎಂದು ವಿಶ್ವಗುರು ಬಸವಣ್ಣನವರು ಹೇಳಿದರು. ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪ ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್ ಆಗಿದೆ. ವಿಶ್ವಗುರು ಬಸವಣ್ಣನವರ ಸಮಾನತೆಯ ತತ್ವ ಇಂದು ನಮ್ಮ ದೇಶಕ್ಕೆ ಬೇಕಾಗಿದೆ. ನಮ್ಮ ಅಪ್ಪಾಜಿಯವರ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪನವರು ಪಾರ್ಲಿಮೆಂಟಿನ 9ನೇ ಗೇಟಿನ ಎದುರು ವಿಶ್ವಗುರು ಬಸವಣ್ಣನವರ ಭವ್ಯ ಮೂರ್ತಿಯನ್ನು ಸ್ಥಾಪಿಸಿದ್ದಾರೆ. ದಯವೇ ದೇವರ ಮೂಲ ಎಂದು ವಿಶ್ವಗುರು ಬಸವಣ್ಣನವರು ಹೇಳಿದರು. ಜಾತಿ, ಮತ, ಲಿಂಗ ಭೇದ ಭಾವವನ್ನು ತೊರೆದು ಲೋಕ ಕಲ್ಯಾಣ ಮಾಡಿದವರು ವಿಶ್ವಗುರು ಬಸವಣ್ಣನವರು. ವಿಶ್ವಗುರು ಬಸವಣ್ಣನವರ ತೋರಿದ ಮಾರ್ಗದಲ್ಲಿ ನಾವೆಲ್ಲರೂ ಸಾಗೋಣ, ಒಂದಾಗಿ ಮಾಡೋಣ. ಬೋಲೋ ಭಾರತ್ ಮಾತಾ ಕಿ ಜೈ.
ಬೃಹತ್ ಬಹಿರಂಗ ಸಮಾವೇಶವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಬೇಕು ಅಂತ ಕಳಕಳಿಯ ಮನವಿ.
ಚಿರಂಜೀವಿ ರಾಮಪ್ಪ.
अಣ್ಣ, जरा हाथ नीचे करते.
ವಿಶೇಷವಾಗಿ ವೀರಶೈವ ಲಿಂಗಾಯತ ಧರ್ಮ ಏನು ಅಣ್ಣ ಬಸವಣ್ಣನವರು ಮತ್ತು ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಕುಲಕ್ಕೊಬ್ಬ ಶರಣರನ್ನು ಗುರುತಿಸಿ ಅನುಭವ ಮಂಟಪಕ್ಕೆ ಕರೆತಂದು ಅವರ ಅನುಭವದ ಮಾತುಗಳು ವಚನವಾಗಿ ಪರಿವರ್ತನೆಯಾಗಿ ಆ ವಚನ ಸಾಹಿತ್ಯದ ಮೂಲಕ ಇಡೀ ಮನುಕುಲಕ್ಕೇನೆ ಇವತ್ತು ದಾರಿದೀಪ ತೋರಿಸಿರ್ತಕ್ಕಂಥ ನಮ್ಮ ಬಸವಾದಿ ಶರಣರು. ವಚನ ಸಾಹಿತ್ಯ ಇಡೀ ಮನುಕುಲದ ಉದ್ಧಾರಕ ಏನು ಬಸವಾದಿ ಶರಣರಿದ್ರು, ಆ ವಚನ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ವಚನ ಸಾಹಿತ್ಯದ ವಿಶೇಷತೆ ಏನು ಅಂತಂದ್ರೆ, ಅನುಭವ ಮಂಟಪದಲ್ಲಿ ನುಡಿದಂತೆ ನಡೀತಕ್ಕಂಥ ಶರಣರಿದ್ರು. ಹಾಗಾಗಿ ಈ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತದೆ ಅಂತಕ್ಕಂಥ ಒಂದು ಮಹಾನ್ ಶಕ್ತಿ ವಚನ ಸಾಹಿತ್ಯದಲ್ಲಿದೆ. ಅದನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ಪರಿಚಯಿಸಬೇಕಾಗಿದೆ. ಕಾಲಕ್ರಮೇಣ ಇಂದಿನ ಸಮಾಜ ವಚನ ಸಾಹಿತ್ಯದ ಬಗ್ಗೆ ಅರಿವು ಕಮ್ಮಿ ಆಗ್ತಾ ಇದೆ. ಹಾಗಾಗಿ ನಮ್ಮ ಯುವ ಪೀಳಿಗೆಗೆ ನಾವು ವಚನ ಸಾಹಿತ್ಯವನ್ನ ಪರಿಚಯಿಸಬೇಕಾಗಿದೆ. ಯಾಕಂದ್ರೆ ವಚನ ಸಾಹಿತ್ಯ ಒಂದ್ ವೇಳೆ ಅವರು ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವರ ಜೀವನ ಪಾವನ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ.
ದಾಸೋಹ ಸೂತ್ರದ ಮೂಲಕವಾಗಿ ತಮ್ಮ ಭಕ್ತಿಯ ಇವತ್ತಿನ ಉದ್ಘಾಟಕರಿದ್ದಾರೆ ಪೂಜ್ಯ ಮಾತೋಶ್ರೀ ದಾಕ್ಷಾಯಿಣಿ ತಾಯಿಯವರು. ಉದ್ಘಾಟಕನ ನುಡಿ.
ಇದೊಂದು ಅನುಭವ ಮಂಟಪ. ಅಂದಿನ ಅನುಭವ ಮಂಟಪದಲ್ಲಿ ಹೇಗೆ ಎಲ್ಲರೂ ಸಮನಾಗಿ ಕುಳಿತು ಚಿಂತನೆ ಮಾಡಿದರೋ ಹಾಗೆ ಅಂತ ಚಿಂತನೆ ಸಮಾವೇಶ ಇದಾಗಿದೆ. ಇದು ಬಸವ ತತ್ವ ಅವಶ್ಯವಾಗಿದೆ. ಇಂದು ಅವರ ಇಡೀ ಚಳವಳಿಯ ಮೂಲ ದಯವೇ ಧರ್ಮದ ಮೂಲ ಎಂದು ಅಂದೇ ನಿರಾಶ್ರಿತರನ್ನು, ನಿರ್ಗತಿಕರನ್ನು, ದುಃಖಿತರನ್ನು, ಸ್ತ್ರೀಯರನ್ನು ಕಂಡು ಕಸಿವಿಸಿಕೊಂಡು ಚಿಂತಾಕ್ರಾಂತರಾದರು. ಕೇವಲ ಚಿಂತೆ ಮಾಡಲಿಲ್ಲ, ಇಡೀ ಪರಿಸ್ಥಿತಿಯನ್ನು ಸುಧಾರಿಸುವ ಮುಖಾಂತರ ವಿಶ್ವಕ್ಕೆ ಸಂದೇಶ ಕೊಟ್ಟರು. ಎಲ್ಲರೂ ಒಳ್ಳೆಯ ಮನಸ್ಸಿನಿಂದ ಕಾರ್ಯೋನ್ಮುಖರಾಗೋಣ, ಈ ಸಮಾಜಕ್ಕೆ ಅರ್ಥ ತರೋಣ. ಈಗ ನಾವು ಸಹ ಎಲ್ಲರೂ ಮೌಲ್ಯ ಗುಣಗಳನ್ನು ಹಿಡಿದು ಹೊರಡಬೇಕಾಗಿದೆ. ಬಸವಣ್ಣ ಎಂದ ತಕ್ಷಣ ನೆನಪಾಗುವುದು ಸಮಾನತೆಯ ತತ್ವ. ಇವನಾರವ ಇವನಾರವ ಎನ್ನದೆ ಇವನಮ್ಮವ ಇವನಮ್ಮವ ಎನ್ನುತ್ತ ನಮ್ಮ ಮಹಾಮನೆಯ ಮಗನಾಗಿರಿಸುವುದು ಸರ್ವ ಜೀವಿಗಳನ್ನು ಜಾತಿ, ಮತ, ಪಂಥ, ಲಿಂಗ ಭೇದವನ್ನು ಕಿತ್ತೊಗೆದು ಎಲ್ಲರ ಎದೆಯ ಮೇಲೆ ಲಿಂಗ ಕಟ್ಟಿ ಶರಣನ್ನಾಗಿಸಿ ಕಾಯಕ ಕೊಟ್ಟು ಕಾಯಕ ಯೋಗಿಯಾಗಿಸಿ ದಾಸೋಹ ಕಲಿಸಿ ದಾಸೋಹ ಭಂಡಾರಿಯಾದರು ಸಾಂಸ್ಕೃತಿಕ ನಾಯಕರಾದ ಬಸವಣ್ಣನವರು. ಯಾವ ಹೆಣ್ಣು ಮಗಳು ಕನಿಷ್ಠರೆಂದು ಭಾವಿಸಿದ್ದರು ಆ ಸ್ತ್ರೀಯರಿಗೆ ಪ್ರಥಮ ಬಾರಿಗೆ ಸ್ವತಂತ್ರ ಹೆಸರಿನಲ್ಲಿ ಮಾತನಾಡುವ, ಪೂಜಿಸುವ, ಓದುವ, ಬರೆಯುವ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ವತಂತ್ರ ಕಲ್ಪಿಸಿ ಕೊಟ್ಟ ದಾರ್ಶನಿಕರಾದ ಜಗಜ್ಯೋತಿ ಬಸವಣ್ಣನವರು. ಹೀಗಾಗಿ ಇಂದು ಬಸವ ತತ್ವ ಅವಶ್ಯಕತೆ ಇದೆ. ಏಕೆಂದರೆ ಆ ತತ್ವದಲ್ಲಿ ಆತ್ಮವಿಶ್ವಾಸವಿದೆ, ಆತ್ಮಾಭಿಮಾನವಿದೆ, ಶಾಂತತೆ ಇದೆ, ಸೌಹಾರ್ದತೆ ಇದೆ. ಇಂಥ ಆತ್ಮಗೌರವ ಹೆಚ್ಚಿಸುವ ಕಾರ್ಯಕ್ರಮ ಇದಾಗಲಿ. ನಾವೆಲ್ಲರೂ ಬಸವ ಎನ್ನುವ ಆತ್ಮವಿಶ್ವಾಸದಿಂದ ಮುನ್ನಡೆಯೋಣ. ಏಕೆಂದರೆ ಅವರ ಜನಪರ ಮತ್ತು ಪ್ರಗತಿ ಕಾರ್ಯಗಳು ನಾವೆಲ್ಲರೂ ತೆರೆದ ಮನಸ್ಸಿನಿಂದ ನೋಡೋಣ. ಕಾಯ ಕೈಲಾಸ ಎಂದರು ಸಾರಿ ಜನರನ್ನು ದುಡಿಯಲು ಹಚ್ಚಿ ಸ್ವಾಭಿಮಾನದಿಂದ ಬದುಕಲು ಹಚ್ಚಿದ ಮಾರ್ಗವು ನಮ್ಮೆಲ್ಲರನ್ನು ತಿಳ್ಕೊಂಡಿದ್ದೇವೆ. ಎಲ್ಲರೂ ಹೆಚ್ಚಾಗಿ ಅವರಲ್ಲಿರುವ ಮಾನವತೆ ನಮ್ಮೆಲ್ಲರೊಳಗೆ ಬರಲಿ. ಮೌಲಿಕ ಗುಣಗಳು ಬೆಳೆಸಿಕೊಂಡು ಒಬ್ಬರಿಗೊಬ್ಬರು ಗೌರವ ಮತ್ತು ಪ್ರೀತಿಯಿಂದ ಸೌಹಾರ್ದತೆಯಿಂದ ಬಾಳಿ ಬದುಕೋಣ. ಬಸವಣ್ಣರ ಸ್ತ್ರೀ ಸ್ವತಂತ್ರ ಹಿಡಿದ ಕನ್ನಡಿಯಂತೆ ತಾವೆಲ್ಲರೂ ನನಗೆ ಮಹಿಳೆಗೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡೋದಕ್ಕೆ ಪ್ರೋತ್ಸಾಹಿಸಿದ್ದಕ್ಕೆ ಎಲ್ಲರ ಪರವಾಗಿ, ಸ್ತ್ರೀಯರ ಪರವಾಗಿ ತಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಜೊತೆಗೆ ಸ್ತ್ರೀ ಸಬಲೀಕರಣಕ್ಕೆ ನಾಂದಿ ಹಾಡಿದ ಶರಣಬಸವೇಶ್ವರ ಸಂಸ್ಥಾನ ಪರವಾಗಿಯೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಲ್ಲರೂ ಒಳ್ಳೆಯದಾಗಲಿ ಎಂದು ಹೇಳುತ್ತಾ ನನ್ನ ಉದ್ಘಾಟನೆ ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿ.